Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ತುಂಬ ಜನ ಗುರುಗಳೇ, ನಾವೊಂದು ಉದರ ನಿಮಿತ್ತಂ ಬಹುಕೃತ ವೇಷಂ, ಒಂದು ವ್ಯಾಪಾರವೋ ಏನೋ ಒಂದು ಮಾಡ್ತಿದ್ದೇವೆ, ಒಂದು ವ್ಯವಸಾಯ ಅಂತ ಹೇಳ್ತೇವೆ. ವ್ಯವಸಾಯ ಅಂದ್ರೇನೆ ಅದು ನಾವು ಏನೋ ಒಂದು ಹೊಟ್ಟೆಪಾಡಿಗೋಸ್ಕರ, ಬದುಕು ಕಟ್ಟಲಿಕ್ಕೋಸ್ಕರ ಒಂದು ವ್ಯವಸಾಯ, ಒಂದು ವ್ಯಾಪಾರ, ಒಂದು ಕೆಲಸ ಕಾರ್ಯ. ತುಂಬ ಜನ ಸಾವಿರಾರಲ್ಲ ಲಕ್ಷಾಂತರ ಜನಗಳ ಜೊತೆ ಮಾತುಕತೆಗಳಲ್ಲಿ ಮಾತಾಡ್ತಿದ್ದಾಗ ಅಲ್ಲೊಂದೆಲ್ಲೋ ಒಂದು ಸಣ್ಣ ನೋವು ಪಾಪ ಕೇಳ್ಕೊಳ್ಳೋದು, ಗುರುಗಳೇ ನಮಗೆ ವ್ಯಾಪಾರ ವಹಿವಾಟು ಮಾಡುವಾಗ ನಮಗೆ ನಮ್ಮ ಮಟ್ಟಕ್ಕೆ ಏನೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಿ, ಗಂದಿಗೆ ಅಂಗಡಿಯೋ ಬೇಕರಿಯೋ ಒಂದು ತರಕಾರಿ ಅಂಗಡಿಯೋ ಹಣ್ಣಿನ ಅಂಗಡಿಯೋ ಒಂದು ಬೋಟಿಕ್ಕೋ ಒಂದು ಟೈಲರಿಂಗೋ ಈ ಥರದ್ದನ್ನು ಒಂದು ಇಟ್ಕೊಂಡಿದ್ದೇವೆ. ನಿತ್ಯ ಏನು ಮಾಡ್ತೀವೋ ತಕ್ಕ ಮಟ್ಟಿಗೆ ನೋಡಿ, ಹಾಕಿರೋ ಬಂಡವಾಳ ಒಂದು ಅಲ್ಲೊಂದು ವ್ಯಾಪಾರ ನಡಿಬೇಕು ಮಕ್ಕಳೇ. ಹೊಟ್ಟೆಗಾಗುವಷ್ಟಾದ್ರೂ ಹೊಟ್ಟೆ ಊಟ ಬಟ್ಟೆಗೆ ಹಾಗೂ ಇರುವ ವ್ಯವಸ್ಥೆಗೆ. ಇನ್ನು ನಮ್ಮದು ಬಿಡಿ, ಜಗದಗಲದ ಆಸೆ ನಮ್ಮದು, ಜಗದಗಲ ನಮ್ಮ ಆಸೆ. ಯಾರನ್ ಬೇಕಾದ್ರೂ ಕೇಳಿ ದೊಡ್ಡ ಮನೆ ದೊಡ್ಡ ಕಾರು ಅಂತ ನಾವು ಎಲ್ಲ ಇಟ್ಕೊಂಡಿರ್ತೇವೆ, ನನ್ನನ್ನು ಸೇರಿ. ನಾವು ಕಾಂಪ್ರಮೈಸ್ ಆಗೋಲ್ಲ, ತೃಪ್ತಿ ಪಡೋದಿಲ್ಲ, ನಮ್ಮ ಆಸೆ ಊರಾಗಲ್ಲ. ಇರ್ಲಿ, ಅದು ಯೋಗ್ಯತೆಗೆ ಸೇರಿದ್ದು, ಜಾತಕ ಬಲದ ಮೇಲೆ ಸೇರಿದ್ದು, ನಿಮ್ಮ ಶಕ್ತಿ, ಯೋಗ ಯೋಗ ಅದೃಷ್ಟ, ಅದು ಇಷ್ಟಪಟ್ಟು ಕೊಟ್ರೆ ಎಲ್ಲರೂ ವ್ಯಾಪಾರಸ್ಥರೆಲ್ಲ ಅಂಬಾನಿ ಅದಾನಿ ಆಗೋಲ್ಲ, ಬಿರ್ಲಾ ಆಗೋಲ್ಲ, ಟಾಟಾ ಆಗೋಲ್ಲ. ಅದೊಂದು ಲೆಕ್ಕಾಚಾರ. ಎಲ್ಲರಿಗೂ ಲಕ್ಷ್ಮೀ ದೇವಿ ಒಲಿಯಲ್ಲ, ಅಷ್ಟೊಂದು ಅನಂತ ಲಕ್ಷ್ಮಿ ಅಂತ ಹೇಳ್ತೇವೆ, ಮಹಾಲಕ್ಷ್ಮಿ ಅಂತ ಹೇಳ್ತೇವೆ. ಆದರೂ ನಾವು ಏನೋ ಒಂದು ಹೂ ವ್ಯಾಪಾರ ಮಾಡ್ತಿದ್ದೇವೆ ಗುರುಗಳೇ, ನಮ್ಮದೊಂದು ವ್ಯವಸಾಯ ಇದೆ, ಒಂದು ಏನೋ ಒಂದು ಕೆಲಸ ಮಾಡ್ತಿದ್ದೇವೆ, ಆ ಕೆಲಸಕ್ಕೆ ತಕ್ಕಷ್ಟು ಪಾಪ ತುಂಬ ಜನ ಕೇಳ್ತಿರ್ತಾನೆ. ಒಬ್ಬ ಅಥವಾ ಒಂದು ಹುಡುಗನನ್ನ ಎಲ್ಲಾದ್ರೂ ಕೇಳಿದಿರ ಒಂದು ಇಂಜಿನಿಯರಿಂಗ್ ಓದಿರೋ ಹುಡುಗನಿಗೆ ಐದು ಸಾವಿರ ರೂಪಾಯಿ ಸಂಬಳ? ಅದು ಬಿಡಿ, ಕಾರ್ ತೊಳೆಯೋದ್ರಿಂದ ಹಿಡಿದು ಏನೇನೋ ಮಾಡಿಸಿದಾನೆ. ಕೆಲಸ ಕಲಿಸೋದು ಬಿಟ್ಟು ಬೇರೆ ಎಲ್ಲಾ ಕೆಲಸ ಮಾಡಿಸಿದಾನೆ. ಮನೇಲಿ ತಟ್ಟೆ ತೊಳೆಯೋದ್ರಿಂದ ಹಿಡಿದು ಮನೆ ಒರೆಸೋದ್ರಿಂದ, ಸ್ನಾನಕ್ಕೆ ನೀರಿನಿಂದ, ಕರೆಂಟ್ ಬಿಲ್ಲಿಂದ, ವಾಟರ್ ಬಿಲ್ ಐದು ಸಾವಿರ ರೂಪಾಯಿ. ನೋಡಿ, ಅದು ಏನೋ ಗೊತ್ತಿಲ್ಲ, ಕೊಡೋ ಕೈ ಇರೋರಿಗೆ ಒಳ್ಳೆ ಕೆಲಸಗಾರ ಸಿಗಲ್ಲ, ಒಳ್ಳೆ ಕೆಲಸಗಾರರಿಗೆ ಒಳ್ಳೆ ಯಜಮಾನ ಸಿಗಲ್ಲ. ನಮ್ಮ ಗುರುಗಳಿಗೂ ಹಾಗೆ. ಅಯ್ಯೋ, ನಾನು ಅವಾಗವಾಗ ಅವ್ರು ಸಿಕ್ಕಾಗ ಮಾತಾಡ್ತಿರ್ತೆ, ಯಾರೋ ಒಂದು ಆಫೀಸ್ ಬೈ ಹತ್ತು ಸಾವಿರ ಸಂಬಳ ಯಾವುದೋ ಒಂದು ಸಂಸ್ಥೆಯಲ್ಲಿ ಇರ್ಲಿ ಪಾಪ ಚಿಕ್ಕ ಹುಡುಗ, ಕರೆದು ಒಂದು ಕೆಲಸ ಕೊಟ್ಟು ಇಮ್ಮಿಡಿಯೇಟು ಹತ್ತು ಸಾವಿರದಿಂದ ಹದಿನಾರು ಸಾವಿರ ರೂಪಾಯಿ ಸಂಬಳ ಮಾಡ್ತಾರೆ, ಹದಿನೈದು ಸಾವಿರ ಒಂದೇ ಬಾರಿಗೆ ಮಾಡಿ ಜೊತೆಲಿ ಇಟ್ಕೊಂಡು ತಿಂಡಿ ಊಟ ಮಾತು, ಅಲ್ಲೆಲ್ಲೋ ಹೊಡಿತಿದ್ರಂತೆ, ಬೈತಿದ್ರಂತೆ, ತೆಗಳ್ತಿದ್ರಂತೆ. ಇನ್ನು ಹದಿನೇಳು ವರ್ಷದ ಹುಡುಗ, ನೋಡೋಕ್ ಮಾತ್ರ ಒಳ್ಳೆ ಇಪ್ಪತ್ತೈದು ವರ್ಷದ ಥರ ಇರ್ಲಿ, ಅವನಿಗೊಂದು ಏನೋ ಒಂದು ವ್ಯವಸ್ಥೆ ಮಾಡೋಣ, ಕಲ್ಸೋಣ, ಬೇರೆ ಬೇರೆ ವೈದಿಕ ಕೆಲಸಗಳೆಲ್ಲ ಕಲಿಸ್ಲಿಕ್ಕೆ ಶುರು ಮಾಡ್ತಾರೆ. ನೀವು ನಂಬೋಲ್ಲ, ಎಲ್ಲ ಒಂದು ಹಂತ. ಕಡೆಗೆ ಈ ಡಿಸೆಂಬರ್ನಲ್ಲಿ ಸ್ಯಾಲ್ರಿನೂ ಹೈಕ್ ಮಾಡ್ತಾರೆ, ನವೆಂಬರಲ್ಲಿ ದೀಪಾವಳಿ ಟೈಮ್ನಲ್ಲಿ ಒಂದೇ ಬಾರಿಗೆ ಎಲ್ರಿಗೂ ಐನೂರು ಆರ್ನೂರು ಅಂದ್ರೆ ಆತನಿಗೆ ಎರಡು ಸಾವಿರ ರೂಪಾಯಿ ಹೈಕ್ ಮಾಡ್ತಾರೆ, ಒಂದು ಹದಿನೆಂಟು ಸಾವಿರ ರೂಪಾಯಿ. ನೋಡಪ್ಪ, ಕಲ್ತ್ಕೊಳ್ಳೋ, ಈ ಕೆಲಸ ಕಲಿತಿದ್ಯಾ, ಒಂದು ಹಂತಕ್ಕೆ ಬಂದಿದ್ಯಾ, ಇದು ಮಾಡ್ಕೊ, ಒಂದು ಇಪ್ಪತ್ತೈದು ಸಾವಿರಕ್ಕೆ ಮೋಸ ಇರೋಲ್ಲ. ಎರಡೇ ವರ್ಷದಲ್ಲಿ ನೆನ್ಪಿಟ್ಕೊಳ್ಳಿ. ಆ ಸ್ಥಾಯಿಗೆ ತಗೋಬರ್ತಾರೆ, ಗಾಡಿ ತಗೋತಾನೆ, ಲೋನ್ ಕೊಡಿಸ್ತಾರೆ. ತಂದೆಗೆ ಸೀರಿಯಸ್ ಅಂತೇಳಿ ಅಡ್ವಾನ್ಸ್ ಕೇಳ್ತಾನೆ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಡ್ತಾನೆ. ನೀವು ನಂಬಲ್ಲ, ಸ್ಯಾಲ್ರಿ ತಗೋತಾನೆ, ಮಾರ್ ಸ್ಯಾಲ್ರಿ ತಗೊಂಡು ಮಾರನೇ ದಿನಾನೇ ಹೇಳ್ತಾನೆ, ಇನ್ನೊಂದು ವಾರನೇ ಕೆಲಸ ಮಾಡೋದು, ಕೆಲಸ ಬಿಡ್ತೀನಿ ಅಂತ. ಗುರುಗಳು ಹೀಗೇ ಕುತ್ಕೊಂಡು ಯೋಚನೆ, ಯಾರನ್ನೋ ನಂಬೋದು, ಎಲ್ಲೋ ಹತ್ತು ಸಾವಿರ ರೂಪಾಯಿಗೂ ಕೂಡ ಇರ್ಲಿಲ್ಲ ಇವನು, ಹದಿನೆಂಟು ತುಂಬಿರ್ಲಿಲ್ಲ. ಕರ್ಕೊಂಡು ಬಂದು ಕೆಲಸ ಕೊಟ್ಟು ಗಾಡಿ ಏನೋ ತಗೋತೀನಿ ಅಂದ್ರೆ ಒಂದ್ ಲಕ್ಷದ ಗಾಡಿಗೆ ಒಂದು ಅಡ್ವಾನ್ಸ್ ಕೊಟ್ಟು ಏನೇನೋ ಏನೋ ಇದು ಲೆಕ್ಕ ನೋಡಿ. ಒಳ್ಳೆ ಯಜಮಾನನಿಗೆ ಒಳ್ಳೆ ಕೆಲಸಗಾರ ಸಿಗೋಲ್ಲ, ನಂಬಿಕೆ ದ್ರೋಹಿಗಳು ಸಿಗ್ತಾರೆ. ಅಯ್ಯೋಯ್ಯೋ, ಅದು ಈ ಕಲಿಯುಗಕ್ಕೆ ಅದು ಶಾಪ ಮಕ್ಕಳ. ಯಾರನ್ನ ಯಾವಾಗ ನಂಬೋದು, ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಒಂದೂ ಅರ್ಥ ಆಗೋಲ್ಲ. ನಿಜವಾಗ್ಲೂ ನಾನಂತೂ ಒಬ್ಬೊಬ್ಬರ ಕತೆಗಳು ಬಂದಾಗ ಹೇಳ್ತಿದ್ರೆ ಆ ಕಣ್ಣೀರು ಬೇಡಪ್ಪ ಅನ್ನಿಸ್ಬಿಡುತ್ತೆ.
ತಗೊಂಡು ಕೆಲಸ ಬಿಟ್ಟೇ ಬಿಟ್ಟ. ಅಡ್ವಾನ್ಸ್ ತಗೊಂಡಿದ್ದೀಯಲ್ಲ, ಬಂದು ಕೊಡ್ತೇನೆ, ಫೋನು ಇಲ್ಲ, ಕಥೆನೂ ಇಲ್ಲ, ಎಂಥದ್ದು ಇಲ್ಲ. ಅವರೊಂದು ನೆನೆಸಿ ಒಂದು ಫೋನ್ ಮಾಡಿಸಿದ್ರೆ ಪೊಲೀಸ್ ಒಳಗಡೆ ತಗೊಂಡೋಗಿ ಲಾಕ್ ಹಾಕ್ಬಿಟ್ಟಿರೋ. ಹ್ಮ್ ಬಿಡ, ಹೋದ್ರೆ ಹೋಗ್ಲಿ. ಏನ್ ಗುರುಗಳೇ ನಿಮ್ಮಷ್ಟು ಒಳ್ಳೆಯವ್ರಿಗೆ ಇದು ಈ ಲೋಕದ ಮಾಯೆಯೇ ಅರ್ಥವಾಗುತ್ತು ಮಕ್ಕಳೇ. ತುಂಬಾ ಪಾಪ ಒಳ್ಳೆ ಹೃದಯವಂತರು ಬರ್ತಿರ್ತಾರೆ ಗುರುಗಳು ಅಂತವ್ರು. ನೋಡಿ ಗುರುಗಳೇ, ಧರ್ಮವಿಲ್ಲ, ನ್ಯಾಯವಿಲ್ಲ, ಮನೆ ಮಗನಿಗಿಂತಲೂ ಹೆಚ್ಚಾಗಿ ನಾನೊಂದು ಗುರುನ ನೋಡಿದ್ದೇನೆ, ಮಗಳನ್ನೇ ಕೊಟ್ಟು ಮದುವೆ ಮಾಡಿದ್ದಾರೆ. ಅಂತ ಪುಣ್ಯಾತ್ಮನನ್ನ ನೋಡಿದ್ದಾನೆ ಕೆಲಸದವ್ರಿಗೆ. ಅಳಿಯನಿಗಿಂತಲೂ ಮಗನಿಗಿಂತಲೂ ಹೆಚ್ಚು ಸ್ಥಾನ ಕೊಟ್ಟಿದ್ದಾರೆ, ನೀವು ನಂಬಲ್ಲ, ಅಂತ ಪುಣ್ಯಾತ್ಮರು ಇದ್ದಾರೆ. ಅದೇ ರೀತಿ ನಡ್ಕೊಳ್ತಿರತಕ್ಕಂಥ ಆ ವ್ಯಕ್ತಿಯೂ ಇರೋದನ್ನ ನೋಡಿದ್ದಾನೆ. ಮನೆ ಮಗನಿಗಿಂತಲೂ ನಿಂತವರನ್ನ ನಾನು ನೋಡಿದ್ದಾನೆ. ಹೌದು, ನನಗೆ ಪುಣ್ಯ ಅದಾಗಿದೆ. ಇವತ್ತಿಗೂ ನೆನೆಸ್ಕೋತಾನೆ ಆ ಪುಟ್ಟು ಹುಡುಗರುಗಳು, ಆ ಮಕ್ಕಳು ನನ್ನ ಜೊತೆಲಿದ್ದವರು ಇವತ್ತಿಗೂ ಇದಾರೆ ಮಕ್ಕಳು, ಮನೆ ಮಕ್ಕಳಿಗಿಂತಲೂ ಒಬ್ರಲ್ಲ ಇಬ್ರಲ್ಲ ಎಲ್ರು. ನನಗೆ ಕಾಣೋದು ಬಿಳಿ ಪೇಪರ್ ಅಷ್ಟೇ, ನನಗೆ ಶುದ್ಧವಾಗಿ ಬರೆಯೋದಷ್ಟೇ ಗೊತ್ತು. ಎಲ್ಲರೂ ಇವತ್ತಿಗೂ ಒಂದು ಹುಡುಗ ಇದ್ದಾನೆ, ಒಂದು ಫೋನು ಅಣ್ಣ ಅಷ್ಟೇ, ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ, ಇವತ್ತಿಗೂ ಕೆಲಸ ಬಿಟ್ಟು ಎಲ್ಲೋ ಬೇರೆ ದೊಡ್ಡ ಸಂಸ್ಥೆಯಲ್ಲಿ ಎಲ್ಲೋ ಒಂದು ಬದುಕು ಕಟ್ಕೊಂಡಿದ್ದಾನೆ. ನಾನಾ ಅಂತ ಹೇಳಿದ್ರೆ ಚಪ್ಪಣ್ಣ ಸರ್ ಹೇಳಿ ಸರ್ ಅಂತಾನೆ ತಟ್ಟಂತ. ಪುಣ್ಯ ಅದು ಪಡ್ಕೊಂಬರೋಕೆ. ಒಳ್ಳೆಯವ್ರು ಸಿಗೋಲ್ಲ ಮಕ್ಕಳೇ, ನಾವು ಬಿಡಬಾರ್ದು ಒಳ್ಳೆಯವ್ರು ಸಿಕ್ಕ ಇರ್ಲಿ. ಯಾವುದೋ ಒಂದು ಉದರ ನಿಮಿತ್ತ ಒಂದು ವ್ಯಾಪಾರ, ಒಂದು ವ್ಯವಹಾರ, ಒಂದು ಕೃಷಿಗಾರಿಕೆ, ಒಂದು ತೋಟಗಾರಿಕೆ ಏನೋ ಒಂದು ಮಾಡ್ತಿದ್ದೀರಿ. ತಾವು ಪಡ್ತಿರುವ ಕಷ್ಟಾರ್ಜಿತಕ್ಕೆ ತಕ್ಕಂತ ಊಟ ಬಟ್ಟೆ ವ್ಯವಸ್ಥೆಗೆ ಆಮೇಲೆ ಮಿಕ್ಕಿದ್ದು ಲಾಭ. ಇಷ್ಟು ಕಷ್ಟ ಪಡ್ತಿದ್ದೇವೆ, ಬೆಳಿಗ್ಗೆ ನಾವು ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಹೌದಲ್ವಾ? ಎದ್ದು ಬಿದ್ದು ಅಲ್ಲೂ ಕೂಡ ಕೆಲಸ ಮಾಡ್ತೀವಿ, ಅದಕ್ಕೆ ತಕ್ಕದಾಗೆ ನಮಗೊಂದು ಸಂಭಾವನೆ ಸಿಗಬೇಕು, ಗೌರವನೂ ಸಿಗಬೇಕು. ನಮಗೆ ಐವತ್ತು ಸಾವಿರ ಬೇಡಪ್ಪ, ಒಂದು ಇಪ್ಪತ್ತೈದು ಸಾವಿರ ಸಂಬಳನೇ ಸಿಗಲಿ, ಅರ್ಧನೇ ಸಿಗಲಿ, ತೃಪ್ತಿ ಇದೆ. ಆದ್ರಿಂದ ಏನೋ ಒಂದಷ್ಟು ಊಟ ಬಟ್ಟೆ ನಮ್ಮ ಮಟ್ಟಕ್ಕೆ ತಿಂಗಳಿಗೊಂದು ಉಗಾದಿ ಮಾಡ್ಕೋತೀವಿ, ತಿಂಗಳಿಗೊಮ್ಮೆ ಹೋಳಿಗೆ ಊಟ ಮಾಡ್ಕೊಂಡು ತಿಂತೀವಿ, ತಿಂಗಳಿಗೊಮ್ಮೆ ಒಂದು ಪಿಕ್ಚರ್ಗೆ ಹೋಗ್ತೀವಿ, ತಿಂಗಳಿಗೊಮ್ಮೆ ಎಲ್ಲೋ ಒಂದು ಪುಟ್ಟದ ಕಬ್ಬನ್ ಪಾರ್ಕ್ ಲಾಲ್ ಬಾಗ್ ಹೋಗಿ ಬರ್ತೀವಿ. ಪುಟ್ ಪುಟ್ಟ ಆಸೆಗಳಲ್ಲಿ ಬದುಕ್ತಿದ್ದೀವಿ ನಾವು. ಸಾಕು ಗುರುಗಳೇ, ನಾವೇನು ವ್ಯವಸಾಯ ಮಾಡ್ತಿದ್ದೀವೋ ಅದಕ್ಕೆ ತಕ್ಕಂತೆ ಒಂದು ಪ್ರತಿಫಲ. ತುಂಬಾ ಜನ ಅಷ್ಟು ನಿಯತ್ತಾಗಿ ದುಡಿದ್ರೂ ಕೂಡ ಬರುವುದಿಲ್ಲ. ಹೌದು, ನಮ್ಮ ಆಸೆ ಐವತ್ತು ಸಾವಿರವೇ, ಅಷ್ಟು ಕೆಲಸ ಮಾಡ್ತಿದ್ದೇವೆ, ಬಟ್ ಅಲ್ಲಿ ಬರ್ತಿರೋದು ಬರೀ ಇಪ್ಪತ್ತೈದು ಸಾವಿರವೇ. ಆ ಇಪ್ಪತ್ತೈದು ಸಾವಿರ ಕೂಡ ಬರ್ತಿಲ್ಲ, ಐದು ಸಾವಿರ ನೋಡಿ. ಪಾಪ ಹುಡುಗ ಬೆಳಿಗ್ಗೆ ಏಳು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆವರೆಗೂ ದನಕ್ಕಿಂತಲೂ ಮೋಸವಾಗಿ ದುಡಿಸ್ಕೊಂಡು, ಹ್ಮ್ ಇಂಥವನಿಗೆ ನಮ್ ಗುರುಗಳ ಹತ್ರ ಬಿಟ್ಟು ಹೋದ್ನಲ್ಲ ಅಂಥವನೇ ಇರ್ಬೇಕಿತ್ತು.
ಅನ್ಯಾಯದವನಿಗೆ ಅನ್ಯಾಯದವನೇ ಇರಬೇಕಿತ್ತು. ಹೋಗ ನಿನ್ಗೆ ಇಷ್ಟೇ, ನಿನಗೆ ನಾನು ಕೊಡ್ತೀನಿ ಅಂತ ಹೇಳಿದ್ನ, ಏನೋ ಇಟ್ಕೊಂಡಿದ್ದೀನಿ ತಗೋ. ಒಂದು ವರ್ಷ ಒಂದೂವರೆ ವರ್ಷ ದುಡಿಸ್ಕೊಂಡು ಐದ್ ಸಾವಿರ ಕೊಟ್ಟಿರೋದು ಮಕ್ಕಳೇ. ಈಗ ಬಿಟ್ಟು ಓಡೋದ್ನಲ್ಲ ನಮ್ಮ ಕ್ಲೈಂಟು ಗುರುಗಳು, ಅಂಥವ್ರಿಗೆ ನೀತಿ ಅಂತವ್ನು ಸಿಗಲಿಲ್ಲ. ಅಂಥವ್ ನೋಡಿ ಅಲ್ಲಿ ಕೆಲಸ ಮಾಡೋದಂತ ಸಿಕ್ಕಿದಿದ್ರೆ ಅದು ಬೇರೆಯೇ ಕತೆ. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಪಕ್ಕ ಊಟ, ಬಟ್ಟೆ ವ್ಯವಸ್ಥೆ, ಕಾರು ಕೂಡ ಕೊಟ್ಬಿಟ್ಟಿರೋರೇನೋ ಅವರು. ಕೊಟ್ಟಿದ್ದಾರೆ. ತಮ್ಮ ಹತ್ರ ಇದ್ದದ ಕಾರನ್ನ ಮಾರಿ, ಹಾ ತಗೋ ಕಾರಿಗೆ ದುಡ್ಡು, ಬೈಕು ತಗೋ, ಒಂದು ಒಂಬತ್ತು ಲಕ್ಷದ ಬೈಕು ತಗೋ, ಏ ತಿನ್ನೋ ಅನ್ನಕ್ಕೆ ಮಾಡಿರ್ತಕ್ಕಂಥವ್ರನ್ನ ನಾನು ನೋಡಿದ್ದೇನೆ. ಪಾಪ ಹೇಳ್ತಿದ್ರೆ ಅದೊಂದು ಹೋಟೆಲ್ ಸಂಕಟವೇ. ಯಾಕೆ ಇದೆಲ್ಲ ಹೇಳ್ತಿದ್ದಾನೆ ಗೊತ್ತಾ ಮಕ್ಕಳು? ಲೋಕದ ಪರಿಚಯ ನಿಮಗಿರಬೇಕು. ಏನೋ ಕಷ್ಟ ಪಡ್ತಿದ್ದೀರಿ, ಆ ಕಷ್ಟ ಜೊತೆಗೆ ತಕ್ಕ ಫಲ ಇರಬೇಕು. ಅದಕ್ಕೆ ಒಂದು ಅದ್ಭುತವಾದಂಥ ಪರಿಷ್ಕಾರವಿದೆ. ತುಂಬಾ ಸುಲಭ, ಬಟ್ ಮಾಡಬೇಕು. ತುಂಬಾ ಸುಲಭ, ಮಾಡಬೇಕು. ಯಾರೇ ಆಗಲಿ ತಮ್ಮ ವ್ಯವಹಾರ, ತಮ್ಮ ವ್ಯಾಪಾರ, ವ್ಯವಸಾಯ, ಬೆಳಗ್ಗೆ ಎದ್ದು ಹೋಗ್ತಿದ್ದೇವೆ ಗುರುಗಳೇ, ಶಿವ ಅಂತ ನಂಬ್ಕೊಂಡು ಶಿವನ ಮೇಲೆ ಭಾರ ಹಾಕಿ ನಮ್ಮ ಕೆಲಸ ಅಂತ ನಿಯತ್ತಾಗಿ ಮಾಡ್ತಿದ್ದೇವೆ. ಆ ಬೊಗಸೆ ಊಟ, ಮನೆಯವ್ರಿಗೊಂದು ನೆಮ್ಮದಿಯ ಊಟ, ಬಟ್ಟೆ ವ್ಯವಸ್ಥೆ, ಅದಕ್ಕಾದ್ರೂ ಇರ್ಲಿ ನೋಡೋಣ, ಶಿವ ಕೊಟ್ಟಾಗ ದೊಡ್ಡದಾಗಿ ನೋಡೋಣ. ಬಾಡಿಗೆ ಮನೇಲೇ ಇದ್ದೀವಿ, ಪುಟ್ಟ ಟೂ ವೀಲರ್ಲೇ ಇದ್ದೀವಿ, ಸಾಕು. ರೇಷ್ಮೆ ಪಂಚೆ ಹಾಕ್ಲಿಕ್ಕಾಗ್ಲಿಲ್ಲ, ಬಂಗಾರದ ಕಡಗ ಹಾಕ್ಲಿಕ್ಕಾಗ್ಲಿಲ್ಲ, ಅಟ್ಲೀಸ್ಟ್ ಬೆಳ್ಳಿ ಕಡಗಳ ಹಾಕೊಳ್ಳೋ ಅಷ್ಟಾದರೂ, ಇಲ್ಲ ತಾಮ್ರದ ಕಡಗ ಆದರೂ ಹಾಕೊಳ್ಳೋ ಅಷ್ಟಾದರೂ, ಈ ರೀತಿ ಪಂಚಲೋಹದ್ದೋ ಬೆಳ್ಳಿದೋ ಒಂದು ಪುಟ್ಟ ಕಡಗ ಹಾಕೊಳ್ಳೋ ಅಷ್ಟಾದರೂ ಇರುವಂಥದ್ದಾಗಲಿ ಅನ್ನೋ ಕಾರಣಕ್ಕೆ ತುಂಬಾ ಜನ ಕೇಳ್ತಿರ್ತಾರೆ. ಮಾಡಿಕೊಟ್ಟಿದ್ದಾನೆ. ಒಂದು ಪುಟ್ಟದಾಗಿ ಲಕ್ಷ್ಮೀ ದಿಗ್ಬಂಧ ಅಂತ ಹೇಳ್ತಾನೆ ಮಕ್ಕಳು. ತಗೊಬಂದು ಯಾವ್ದಾದ್ರೂ ಒಂದು ಶುದ್ಧ ಹುಣ್ಣಿಮೆ, ಒಂದು ತಟ್ಟೆ ಅಕ್ಷತೆ, ಗಣೇಶ, ಒಂದು ಸ್ವಲ್ಪ ಗರಿಕೆ, ಅದ್ರ ಜೊತೆಲಿ ನಿಮ್ಮ ಶಕ್ತಿ ಎಷ್ಟಾಗುತ್ತೆ. ನಾನು ಜನರಲಿ ಹೇಳೋದು ಮೂರು ಕೆ ಜಿ ಅಕ್ಕಿ, ಒಂದು ಅಚ್ಚು ಬೆಲ್ಲ, ಕೊಬ್ಬರಿ ಇಟ್ಟು, ಒಂದು ನವಧಾನ್ಯ, ಸಣ್ಣ ಒಂದು ಐವತ್ತು ಗ್ರಾಮ್ ತುಪ್ಪ, ಸಣ್ಣದಾಗಿ ಆಯಿತು ಅಂದ್ರೆ ಒಂದು ಸಣ್ಣ ಜೇನುತುಪ್ಪ, ಒಂದು ಬಿಳಿ ಕೈವಸ್ತ್ರ ಚಿಕ್ಕದಾಗಿ, ಇಲ್ಲ ಒಂದು ಶಲ್ಯ, ಬಿಳಿ ಶಲ್ಯ, ಅದರಲ್ಲಿ ಬೇರೆ ಬೇರೆ ಪಟ್ಟೆ ಇದ್ರೂ ಕೂಡ ತೊಂದರೆ ಏನಿಲ್ಲ, ಇಟ್ಟು ಬಿಡಿ. ಸಣ್ಣ ಹಣ್ಣು, ನಿತ್ಯ ಧೂಪ ದೀಪ. ಇದು ಆರಂಭ ಮಾಡಿದ್ಮೇಲೆ ಕಂಪಲ್ಸರಿ ಅಲ್ಲೊಂದು ಬಟ್ಲಲ್ಲಿ ಧಾನ್ಯಗಳನ್ನ ಇಡಿ.
ಯಾವುದೋ ಒಂದು ರಾಗಿಯೋ ಜೋಳವೋ ಗೋಧಿಯೋ ನುಚ್ಚು ಹೊಡೆದಿರೋ ಗೋಧಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾರನೇ ದಿನ ಬಟ್ಲು ತೆಗೆದು ಹೊಸ ಬಟ್ಲಲ್ಲಿ ಮತ್ತೆ ಇಡಿ. ಆ ನಿತ್ಯ ಪೂಜೆ ಮಾಡ್ತಿರ್ತಕ್ಕಂಥದ್ದು ಆ ಬಟ್ಟಲು ಗೋಧಿ ಇಲ್ಲ ರಾಗಿ ನುಚ್ಚು ತಗೋಬಂದು ಯಾವುದಾದ್ರೂ ಪಕ್ಷಿಗಳಿಗೆ ಆಹಾರ ಧಾನ್ಯವಾಗಿ ಹಾಕ್ತಾ ಬನ್ನಿ. ಕಡಿಮೆ ಎಂದರೂ ನೂರ ಎಂಬತ್ತು ದಿನ ಮಾಡಬೇಕು. ನೂರ ಎಂಟು ನೂರ ಎಂಬತ್ತು. ನಾನು ಚಾಲೆಂಜ್ ಮಾಡ್ತೇನೆ ಮಕ್ಕಳ, ನೀವು ಇದನ್ನು ಆರಂಭ ಮಾಡಿ. ಬಟ್ಲಲ್ಲಿ ಒಂದು ಬಟ್ಲಲ್ಲಿ ಇದ್ರ ಜೊತೆಯಲ್ಲಿ ಆ ತಟ್ಟೆಯಲ್ಲಿ ಒಂದು ಧಾನ್ಯ, ಆ ಪುಡಿ, ಅದು ಆ ಪಕ್ಷಿಗಳು ತಿನ್ನಲಿಕ್ಕೆ ಆಗುವಷ್ಟು ಶಕ್ತಿ ಮಾಡಿಬಿಟ್ಟು ಅದು ಯಾವ ಪಕ್ಷಿಗಳು ಅಂತ ನೋಡ್ಬೇಡಿ, ಹಾಕಿ. ಮತ್ತೆ ನಿತ್ಯ ಆ ತಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಅಕ್ಕಿ, ಬೆಲ್ಲ, ಕೊಬ್ಬರಿ, ತೆಂಗಿನಕಾಯಿ, ಆ ನವಧಾನ್ಯ, ತುಪ್ಪ, ಜೇನುತುಪ್ಪ ಇವೆಲ್ಲ ತಗೊಂಡು ಶುಕ್ರವಾರದ ದಿನ ಸ್ವಲ್ಪ ಫಲತಾಂಬೂಲ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಹೂವು, ಹಣ್ಣು, ಎಲೆ, ಅಡಿಕೆ ಇಷ್ಟು ಸೇರಿಸ್ಕೊಂಡು ಆಯಿತು ಅಂದ್ರೆ ಒಂದು ಬ್ಲೌಸ್ ಪೀಸ್ ಸೇರಿಸ್ಕೊಳ್ಳಿ. ಅರಿಶಿನ ಕುಂಕುಮ ಆಗಲಿ, ಒಂದು ಲಕ್ಷ್ಮೀ ಬಳೆಗಳು ಅಂತ ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಟ್ಟು ಹತ್ತಿರದಲ್ಲಿ ಬಾಲಾಜಿ ಇಲ್ಲ ಹನುಮ ದೇವಸ್ಥಾನ ಹೋಗಿ ಅರ್ಚನೆ ಮಾಡಿಸ್ಬಿಟ್ಟು ಯಾರಾದರೂ ಸ್ತ್ರೀಗೆ, ಯಾವ ಸ್ತ್ರೀ ಆದರೂ ಸರಿ, ಆರು ವಯಸ್ಸಿನಿಂದ ತೊಂಬತ್ತು ವರ್ಷ ಆಗ್ಲಿ ನೂರು ವರ್ಷ ಆಗ್ಲಿ, ಅವರು ಕೊಟ್ಟು ಪಾದಕ್ಕೊಂದು ನಮಸ್ಕಾರ ಮಾಡ್ಕೊಂಡ್ಬನ್ನಿ. ಕಡಿಮೆ ಎಂದರು ಇದು ಇಪ್ಪತ್ನಾಲ್ಕು ಶುಕ್ರವಾರ ನಡಿಬೇಕು. ಹೌದು, ಇಪ್ಪತ್ತ ನಾಲ್ಕು ಶುಕ್ರವಾರ. ಆ ಶುಕ್ರವಾರ ಮಾಡ್ಲಿಕ್ಕೆ ಏನೋ ಒಂದು ತೊಂದರೆ ಬಂತು, ಮನೇಲಿ ಬೇರೆಯವ್ರು ಯಾರಾದ್ರೂ ತಗೊಂಡೋಗಿ ಕೊಟ್ಲಿ. ನಿತ್ಯ ಪೂಜೆ, ಧಾನ್ಯ ಪೂಜೆ, ಆ ಧಾನ್ಯ ತಗೊಂಡೋಗಿ ಪಕ್ಷಿಗಳಿಗೆ. ನಿಮ್ಮ ವ್ಯಾಪಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ನಿಮ್ಮ ಊಟ ಬಟ್ಟೆ ವ್ಯವಸ್ಥೆಗಾಗುವಷ್ಟಾದರೂ ಕಂಪಲ್ಸರಿ ಕೊಡುತ್ತೆ ಆ ಲಕ್ಷ್ಮಿ, ಕೊಡುತ್ತೆ ಮಕ್ಕಳೇ. ನೀವು ನನ್ನ ಮಾತನ್ನು ನಂಬಿ ಏನೇನೋ ಮಾಡಕ್ ಹೋಗ್ಬಿಡಿ, ಲಕ್ಷಾಂತರ ರೂಪಾಯಿ ಖರ್ಚು ಬೇಡ, ಏನೇನೋ ಬೇಡ, ಸಿಂಪಲ್ ಆಗಿ ಇದನ್ನು ಹೇಳ್ಕೊಟ್ಟಿರ್ತಕ್ಕಂಥದ್ದು ಮಾಡ್ತಾ ಬನ್ನಿ. ನಿಮ್ಮ ವ್ಯಾಪಾರದಲ್ಲಿ ಆ ವ್ಯವಹಾರ ಜೋರಾಗಿ ನಡಿಲಿಕ್ಕೆ ಶುರು ಆಗುತ್ತೆ. ಒಂದು ಐದು ಸಾವಿರ ರೂಪಾಯಿ ಇಡ್ಲಿ ವ್ಯಾಪಾರ ನಡೀತಿರೋದು ಡಬಲ್ ಹತ್ತು ಸಾವಿರ ಆದ್ರೂ ಆಗುತ್ತೆ. ಬೊಗಸೆ ಎಷ್ಟು ಕೈ, ಬೊಗಸೆ ಎಷ್ಟು ದುಡ್ಡು, ಆ ನೆಮ್ಮದಿ, ತೃಪ್ತಿ, ಸಂತೃಪ್ತಿ ಕಾಣುತ್ತೀರಿ. ಒಂಥರ ಶಕ್ತಿ ಚೈತನ್ಯ. ನನ್ನ ಮಾತು ಕೇಳಿ ಮಕ್ಕಳೇ, ತುಂಬಾ ಸುಲಭೋಪಾಯವನ್ನ ಹೇಳ್ಕೊಟ್ಟಿದ್ದೇನೆ, ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಒಳ್ಳೇದಾಗ್ಲಿ, ತಪ್ಪಬೇಡಿ. ಇದನ್ನಾದಷ್ಟು ನಿಮ್ಮ ಸ್ನೇಹಿತರಿಗೆ, ಆತ್ಮೀಯರಿಗೆ, ಎಲ್ಲೋ ನಮ್ಮ ಯಜಮಾನ್ರಿಗೆ ಪ್ರಮೋಷನ್ನೇ ಇಲ್ಲ ಗುರುಗಳು, ಅವ್ರು ವ್ಯವಸಾಯ ಮಾಡ್ತಿದ್ದಾರೆ, ಅವ್ರ ಕೆಲಸ, ಬಟ್ ಅಲ್ಲಿಗೆ ಅವ್ರಿಗೆ ಸಿಗಬೇಕಾದಂಥದ್ದು ಅಷ್ಟು ಅದು ಸಿಗ್ತಿಲ್ಲ, ಅಲ್ಲೆಲ್ಲೋ ಇನ್ಕ್ರಿಮೆಂಟು, ಪ್ರಮೋಷನು, ಇನ್ನೊಂದು. ನೀವು ಇದನ್ನ ಆರಂಭ ಮಾಡಿ ನೋಡಿ, ಯಾವ ವ್ಯವಸಾಯವಾದರೂ ಸರಿ, ನಿಮ್ಮನ್ನ ಖಾಲಿ ಹೊಟ್ಟೆಲ್ ಮಲಗಿಸೋಲ್ಲ, ಬೆತ್ತಲೆ ಮಲಗಿಸೋಲ್ಲ, ಚಾಲೆಂಜ್ ಮಾಡ್ತಾನೆ. ಕಾಲಿಗೆ ಒಳ್ಳೆ ಚಪ್ಪಲಿ ಹಾಕ್ತೀರಿ, ಮೈಗೊಳ್ಳೆ ಬಟ್ಟೆ ಹಾಕ್ತೀರಿ, ಹೊಟ್ಟೆ ತುಂಬ ಒಳ್ಳೆ ಊಟ ತಿಂತೀರಿ. ನಿಮ್ ನಾಲ್ಕು ಜನ ನಿಮ್ಮ ಕುಟುಂಬ ಸದಸ್ಯರಿಗೆ ಹೊಟ್ಟೆ ತುಂಬ ಊಟ ಬಟ್ಟೆ ವ್ಯವಸ್ಥೆ ಇರ್ಲಿಕ್ಕೆ ಒಂದು ವ್ಯವಸ್ಥೆಯೂ ಆಗಿಸಿಕೊಡುತ್ತದೆ. ತಪ್ಪುಗೂಡದಷ್ಟೇ. ನಿತ್ಯ ಈ ಪೂಜೆ ಆಗ್ಬೇಕು. ಮತ್ತೆ ಮತ್ತೆ ನೋಡಿ ಈ ಕಾರ್ಯಕ್ರಮವನ್ನ, ಗೊತ್ತಾಗ್ಲಿಲ್ಲ ಅಂದ್ರೆ ಹಾಗೆ ನಿಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಆದಷ್ಟು ಅವರು ನೋಡಿ, ಸರ್ವೇ ಜನೋ ಸುಖಿನೋ ಭವಂತು. ನಾಲ್ಕು ಜನ ಚೆನ್ನಾಗಿರ್ಬೇಕು ಅಂತ ನಾವು ಬಯಸಿದಷ್ಟು ಭಗವಂತ ತಾನಾಗಿ ಇಳಿದು ನಮ್ಮನ್ನ ಕಾಪಾಡ್ತಾನೆ. ನಾನು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋವನಿಗೆ ದೇವರೆಲ್ಲ ಕೊಟ್ಟು ಕಟ್ಟಗಡೆದ ಕೈ ಬಿಟ್ಬಿಡ್ತಾನೆ. ನಾಲ್ಕು ಜನ ಚೆನ್ನಾಗಿರ್ಬೇಕು ಅನ್ನೋವನಿಗೆ ಎಷ್ಟೇ ಕಷ್ಟ ಬಂದ್ರೂ ಭಗವಂತನೇ ಹಿಂದೆ ನಿಂತು ನಡೆಸುತ್ತಾನೆ. ಹ್ಮ್ ಇಲ್ಲ ಮುಂದೆ ನಿಂತಾದ್ರೂ ಕರ್ಕೊಂಡು ಹೋಗ್ತಾನೆ, ಬಾರೋ ನಾನಿದ್ದೀನಿ ಅಂತ. ಮಾಡಿ ಒಳ್ಳೇದಾಗ್ಲಿ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.